ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಚ್. ಹೊಸಹಳ್ಳಿ ಗ್ರಾಮದಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಶ್ರೀಶಕ್ತಿ ಭವನ ಕಟ್ಟಡ ಮತ್ತು ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಗೋರ್ಡನ್ ಹಾಗೂ ಶಾಲಾ ಕಟ್ಟಡ ಮತ್ತು ಅಂಗನವಾಡಿ ಕಟ್ಟಡ ಕಾಮಗಾರಿಗೆ ಶಾಸ್ತ್ರೋಕ್ತವಾಗಿ ಭೂಮಿ ಪೂಜೆ ನೆರವೇರಿಸಿದ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಸನ್ನಕುಮಾರ್, ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಚಂದ್ರಕಲಾ ರವಿ, ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್ ಕೆ ಕೇಶವರೆಡ್ಡಿ, ಶ್ರೀಮತಿ ಮುನಿರತ್ನ ಮುನಿರಾಜು, ಪಂಚಾಯಿತಿ ಸದಸ್ಯರಾದ ಸತೀಶ್, ಶ್ರೀಮತಿ ರೇಣುಕಾ, ಮುಖಂಡರಾದ ಮರಿಸ್ವಾಮಿ, ಸಂಪಂಗಿ, ಮಂಜುಳಾ ವೆಂಕಟೇಶ್ ಸೇರಿದಂತೆ ಹೆಚ್. ಹೊಸಹಳ್ಳಿ ಗ್ರಾಮದ ಗ್ರಾಮಸ್ಥರು ಭಾಗವಹಿಸಿದರು.
ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ದೋಷ ತದ್ದೋಷ ಗ್ರಹದೋಷ ಸಂಪೂರ್ಣ ದೋಷ ನಿವಾರಣಾರ್ಥಂ ಮಾಟ ಮಂತ್ರ ವಾಮಚಾರಿಕ ಸಕಲ ದೋಷ ಶ್ರೀರಕ್ಷಾ ಸದಾಕಾಲ ಸಿದ್ಧ್ಯರ್ಥಂ ದಿನೇ ದಿನೇ ವ್ಯಾಪಾರ ಉದ್ಯೋಗ. ಓಂ ಕಳಸಸ್ಯಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾಹಾನ್ ಪಶುಮಾನ್ ಭವತಿ ಯಾ ಯೇ ನೀರಾಜಂ ದರ್ಶಯಾಮಿ. ನೀರಾಜನಂತರೆ ಆಚಂ ಸಮರ್ಪಯಾಮಿ. ಪೂಗೀಫಲತಾಂಬೂಲಂ ನಮೋಸ್ತುತೆ. ಶ್ರೀ ಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ನಮಸ್ಕಾರಂ ಕರೋಮಿ. ಶ್ರೀ ಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಓಂಕಾರ ಲಿಖಿತ್ವಾ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ ದೇವತಾನಿಂ ಸಂಪ್ರೋಕ್ಷ ದೇವತಾನಿಂ ಸಂಪ್ರೋಕ್ಷ ಪೂಜಾರಿಂ ಸಂಪ್ರೋಕ್ಷ ಪೂಜಾಕರ್ತುಂ ಸಂಪ್ರೋಕ್ಷ. ಗಣನಾಯಕ ಸರ್ವಾರ್ಥ ಸಾಧನೋಪಾಯ ಸರ್ವೈಶ್ವರ್ಯ ಪ್ರದಾಯಕ ರಾಜಾಧಿಪತ್ಯಂ ಉತ್ತರಮಂಗಳ ನೀರಾಜಂ ದರ್ಶಯಾಮಿ. ನೀರಾಜನಂ ತರೇಂ ಆಚಮನೀಯಂ ಸಮರ್ಪಯಾಮಿ. ಓಂ ಶ್ರೀ ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ಸಮಾಂ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಫಲವಿಕರಣಾಯ ನಮೋ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಶುದ್ಧೋದಕೇನ ಸ್ನಾಪಯಾಮಿ. ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಪೂರ್ಣಂ ದದಾತಿ ಮಧುವ್ಯೋಸಾನೀತಿ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಆಗ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗುಷ್ಯತಾಂ ಶಯಾಮಿ.
ಓಂ ಹಿರಣ್ಯಪಾತ್ರಂ ಮಧುಃ ಪೂರ್ಣಂ ದದಾತಿ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ನಮಸ್ಕಾರಾಂ ಕರೋಮಿ. ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ ಶಿವದ.
ಪಂಚಾಯಿತಿಯ ವ್ಯಾಪ್ತಿಗೆ ಸೇರಿದ ಎಚ್ ಹೊಸಳ್ಳಿ ಗ್ರಾಮದಲ್ಲಿ ಹೆನ್ನಾಗರ ವಿ ಎಸ್ ಎಸ್ ಎನ್ ಪ್ರಾಥಮಿಕ ಮತ್ತು ಸಹಕಾರ ಸಂಘದ ಈ ಹೊಸ ಹೊಸಳ್ಳಿಯಲ್ಲಿ ಕಟ್ಟಡದ ಒಂದು ಭೂಮಿ ಪೂಜೆಗೆ ಬಂದಿರತಕ್ಕಂಥ ಹೆನ್ನಾಗರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಂಥ ಚಂದ್ರಕಲಾ ರವಿರವರೇ ಹಾಗೂ ಗ್ರಾಮ ಪಂಚಾಯಿತಿಯ ಹೊಸಳ್ಳಿ ಗ್ರಾಮದ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಂತ ಮುನಿರತ್ನ ಮುನ್ರಾಜರವರೇ ಹಾಗೂ ರೇಣುಕಾ ಜಗಪ್ಪನವರೇ ಹಾಗೂ ಮಾಜಿ ಅಧ್ಯಕ್ಷರಾದ ಕೇಶವ ರೆಡ್ಡಿ ಮತ್ತು ಹಾಗೂ ಪ್ರಸನ್ನ ಕುಮಾರಣ್ಣವರೇ, ಸತೀಶ್ರವರೇ, ಮಾಜಿ ಅಧ್ಯಕ್ಷರು ಮರಿಸ್ವಾಮಿ ಅವರೇ ಹಾಗೂ ವೆಂಕಟೇಶ್ರವರೇ, ಇನ್ನಿತರ ಎಲ್ಲ ಊರಿನ ಪ್ರಮುಖ ವ್ಯಕ್ತಿಗಳೇ ಹಾಗೂ ಸಿಬ್ಬಂದಿ ವರ್ಗದವರೇ, ಹೆನ್ನಾಗರ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಕಾಚನಾಯಕನಹಳ್ಳಿ ಅಲ್ಲಿ ಹದಿನಾರು ಹಳ್ಳಿಗಳು ಸೇರ ಸೇರಿದ್ದು ಹದಿನಾರು ಹಳ್ಳಿಗಳಲ್ಲಿ ಎಲ್ಲ ಹೆಬ್ಬಗೋಡಿಯಲ್ಲಿ ಇದೆ ಗೋಡನ್ನು, ಮತ್ತು ಕಿತ್ಕನಹಳ್ಳಿಯಲ್ಲಿದೆ, ಕಾಚನಾಯಕನಹಳ್ಳಿ ಇದೆ, ಯಾರಂಡಹಳ್ಳಿಯಲ್ಲಿದೆ, ಹೆನ್ನಾಗರದಲ್ಲಿದೆ, ಮಾಸ್ತಿನಹಳ್ಳಿ ಒಂದು ಬಾಕಿ ಇದೆ, ಹೊಸಳ್ಳಿ ಒಂದು ಬಾಕಿ ಇತ್ತು. ಅದನ್ನು ಈಗ ಭೂಮಿ ಪೂಜೆ ಮಾಡಿದ್ದೀವಿ. ಒಂದೂವರೆ ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ ಕಾಚನಾಯಕನಹಳ್ಳಿಗ. ಅದಕ್ಕೆ ಪ ಜನರ ಸಾರ್ವಜನಿಕರ ಒಂದು ಒತ್ತಾಯದ ಮೇರೆಗೆ ಈ ಭೂಮಿ ಪೂಜೆ ಮಾಡಿ ಗೋಡನನ್ನು ಉದ್ಘಾಟನೆ ಮಾಡಿದ್ರು. ಶೀಘ್ರದಲ್ಲೇ ಮಾಡುತ್ತೇವೆ. ತಿಂಗಳಾಯ್ತು ನನ್ನ ಅಧ್ಯಕ್ಷನಾಗಿ. ಮಾಜಿ ಅಧ್ಯಕ್ಷರು ನಡೆಸ್ಕೊಂತ ದಾರಿಯಲ್ಲೇ ನಾವು ಅದೇ ರೀತಿ ಕೆಲಸ ಕಾಮಗಾರಿಗಳು ಹತ್ತು ಕೋಟಿ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಹತ್ತು ಕೋಟಿ ಕಾಮಗಾರಿಗಳು ಪೂರ್ಣಗೊಳ್ಳಲಿದೆ.
ಆ, ಇಂದು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಚ್ ಹೊಸಳ್ಳಿಯಲ್ಲಿ ಆ, ನೂತನ ವಿ ಎಸ್ ಎಸ್ ಎನ್ ಕಟ್ಟಡ ಹಾಗೂ ಅಂಗನವಾಡಿ ಆ, ಹಾಗೂ ಶಾಲಾ ಆ, ಕಟ್ಟಡಗಳು ಮತ್ತು ಶ್ರೀಶಕ್ತಿ ಭವನ ಆ, ಆ, ಗುದ್ಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆ, ಮ್, ಆ, ಅಧ್ಯಕ್ಷರಾದ ರಾಮಸ್ವಾಮಣ್ಣನವರು ಹಾಗೂ ಆ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಮುನಿರತ್ನ ಮುನಿರಾಜರವರು ಹಾಗೂ ಆ, ಸದಸ್ಯರಾದ ರೇಣುಕಾ ಜಗದೀಶ್ ಅವರು ಹಾಗೂ ಆ, ಕೇಶವಣ್ಣನವರು ಹಾಗೂ ಪ್ರಸನ್ನ ಪ್ರಸನ್ನ ಕುಮಾರಣ್ಣನವರು ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ಆ, ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಆದಷ್ಟು ಬೇಗ ಈ ಕಟ್ಟಡ ಆ, ನಿರ್ಮಾಣಗೊಂಡು ಇದೇ ರೀತಿ ಬೇರೆ ಹಳ್ಳಿಯಲ್ಲೂ ಸಹ, ಮ- ಮಿಕ್ಕ ಹಳ್ಳಿಯಲ್ಲೂ ಸಹ ಇದು ಈ ಥರ ಸೌಲಭ್ಯಗಳು ಸಿಗಲಿ ಅಂತ ಹೇಳ್ತಾ ಆ, ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹೆನ್ನಾಗರ ಗ್ರಾಮ ಗ್ರಾಮ ಪಂಚಾಯಿತಿ ಎಚ್ ಹೊಸಳ್ಳಿ ಗ್ರಾಮದಲ್ಲಿ ಈ ದಿನ ನಲವತ್ತು ಲಕ್ಷದ ವೆಚ್ಚದ ವಿ ಎಸ್ ಎಸ್ ಎನ್ನು ಕಟ್ಟಡ ಹಾಗೂ ಆ, ಅಂಗನವಾಡಿ ಕಟ್ಟಡಗಳು, ಶ್ರೀಶಕ್ತಿ ಭವನ, ಶಾಲಾ ಕಟ್ಟಡಗಳನ್ನು ಗುದ್ಲಿ ಪೂ- ಪೂಜೆ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೆ ವಿ ರಾಮಸ್ವಾಮಣ್ಣವರು ಅಧ್ಯಕ್ಷರು, ಉಪಾಧ್ಯಕ್ಷರಾದ ಚಂದ್ರಕಲಾ ಅವರು, ಆ, ಸದಸ್ಯರಾದ ರೇಣುಕಾ ಜಗದೀಶ್ ರೆಡ್ಡಿಯವರು, ಆರ್ ಕೆ ಕೇಶವಣ್ಣವರು, ಆ, ಪ್ರಸನ್ನ ಕುಮಾರಣ್ಣವರು ಆ, ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರೂ ಸಹ ಆಗಮಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಆ, ವಿಶೇಷವಾಗಿ ನಡೆಸ್ಕೊಟ್ರು. ಅವರಿಗೆ ನನ್ನ ತು- ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಟ್ಟಡ ಕಟ್ಟಡದ ನಿರ್ಮಾಣಗಳು ತುಂಬ ಬೇಗ ಆಗಲಿ, ಎಲ್ಲ ಗ್ರಾಮಗಳು ಇದೇ ಥರ ಇನ್ನೂ ಹೆಚ್ಚೆಚ್ಚು ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.